ಬೆಳಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಡೇಟು ಸೆಪ್ಟೆಂಬರ್ ಇಪ್ಪತ್ತೈದು. ಇವತ್ತೊಳ್ಳೆ ಕೆಂಪು ಕಲರ್ ಸೂರ್ಯೋದಯ ಆಗ್ತದೆ, ಅದ್ಧೂರಿಯಾಗಿದೆ ನೋಡೋಕ್ಕೆ ಮಾತ್ರ. ಇವತ್ತು ಸುತ್ತಮುತ್ತ ಕೇಳಿದ್ರೆ ಎಲ್ಲೂ ಒಂದು ಹಕ್ಕಿ ಸೌಂಡ್ ಕೇಳ್ತಲ್ಲ, ಪ್ರಶಾಂತವಾಗೈತೆ ವೆದರು. ಎಲ್ಲೋ ದೂರದಲ್ಲಿ ಒಂದು ಕೋಳಿ ಕೂಗ್ತಾರದು ಬಿಟ್ಟರೆ ಬೇರೆ ಇನ್ನೇನು ಕೇಳ್ತಲ್ಲ. ನೋಡಿ ಅಲ್ಲಿ, ಇದು ಆ್ಯಕ್ಚುಲಿ ಸೂಪರ್ ಆಗಿರೋದಂದರೆ ನನ್ನ ಕ್ಯಾಮ್ರಾದಲ್ಲಿ ಕ್ಲಾರಿಟಿ ಇಲ್ಲ, ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ. ಒಳ್ಳೆ ಸುಂದರವಾದ ಬೆಳಗ್ಗೆ ಇವತ್ತು ಮಾತ್ರ, ಬ್ಯೂಟಿಫುಲ್ ಮಾರ್ನಿಂಗ್. ಇಂಥ ಸುಂದರವಾದ ವಾತಾವರಣ ಎಲ್ಲ ನೋಡಬೇಕು ಅಂದರೆ ನಾವು ತೋಟದಲ್ಲೇ ಇರಬೇಕು, ಅವಾಗಷ್ಟೇ ನಮಗಿಂತ ಸುಂದರವಾದ ವೆದರ್ ಸಿಗುತ್ತೆ. ನೋಡೋಣ, ಇವತ್ತೊಂದು TimeLapse ವಿಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ. ಓಕೆ, ಟೈಮ್ ಆಗಿದೆ ಎಂಟು ಗಂಟೆ. ನಮ್ಮ ಸೂರ್ಯ ಮಾಮ ನೋಡಿ ಇಲ್ಲಿ ತನಕ ಬಂದಿದ್ದಾನೆ. ಇವತ್ತಿನ ಕೆಲಸ ಎಷ್ಟಾಯ್ತಂದರೆ ನೋಡಿ, ಜಸ್ಟ್ ಕಳೆ ಬಿಡಿಸಿದ್ದೀನಿ ಅಷ್ಟೇ. ಕಳೆ ಎಲ್ಲನೂ ಕಿತ್ತು ಕಿತ್ತು ಹಂಗೆ ಅದ್ರ ಪಕ್ಕ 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 ಹಾಕಿದ್ದೀನಿ. ಅದೇನೇ ಕಳ್ತು ಗೊಬ್ಬರ ಹಾಕಬೇಕು, ಇನ್ನು ನಾನೇನು ಗೊಬ್ಬರ ಹಾಕಕ್ಕೆ ಹೋಗಲ್ಲ. ಅಂದರೆ ಡಾಮಿನೆಂಟ್ ಆಗಿದ್ದು ಅಂದರೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವರೇ ಗಿಡನ ಡಾಮಿನೇಟ್ ಆಗಿತ್ತಲ್ಲ, ಆ ಕಳೆಗಳನ್ನ ಮಾತ್ರ ಕಿತ್ತು ಬಿಸಾಕಿದ್ದೀನಿ. ಇನ್ the sense ಕಿತ್ಬಿಟ್ಟು ಅದ್ರ ಕೆಳಗಡೆ ಹಾಕಿದ್ದೀನಿ. ಹೆಂಗೆ ಹೇಳ್ಬೇಕು ಅಂದರೆ ಅವರಿಗೆ ಡಾಮಿನೇಟ್ ಆಗಿತ್ತಲ್ಲ ಆ ಕಳೆನ ಕಿತ್ತು ಅವರೇ ಬುಡಕ್ಕೇನೆ ಹಾಕಿದ್ದೀನಿ. ಇನ್ನು ಈ ಜೋಳ ಎಲ್ಲ ಒಣಗಲಿ ಅಂತ ಸುಮ್ಮನಾದೆ, ನಾನು ಜೋಳನ ಕಿತ್ತಾಕ್ಬಿಡ್ತಿದ್ದೆ. ಇನ್ನೇನು ಜೋಳ ಒಣಗೋಗುತ್ತೆ, ಅದೇನು ಇರಲ್ಲ ಅಂತ ಅನ್ಸುತ್ತೆ. ಈ ಒಂದು ಲೈನ್ ಕಳೆ ಕಿತ್ತಿದ್ದೀನಿ ಅಷ್ಟೇ. ನಾನು ಎಷ್ಟು ಗಂಟೆಗೆ ಶುರು ಮಾಡಿದ್ದು? ಆರು ಗಂಟೆಗೆ ಶುರು ಮಾಡಿದ್ದು. ಆರರಿಂದ ಏಳು ಎಂಟು, ಎರಡು ಅವರ್ ಕೆಲಸ ಆಯಿತು. ಎರಡು ಅವರಿಗೆ ನಾನು ಒಂದು ಲೈನ್ ಕಳೆ ಕಿತ್ತಿದ್ದೀನಿ ನೋಡಿ. ಬೈಕ್ ನಿಲ್ಸಿದ್ದೀನಲ್ಲ, ಅಲ್ಲಿಂದ ಹಿಡ್ಕೊಂಡು ಸೀ ಅಂತ ಇಲ್ಲಿ ತನಕ ಒಂದು ಲೈನ್ ಪೂರ್ತಿ ಈ ಥರ ಡಾಮಿನೇಟ್ ಆಗಿದ್ದ ಕಳೆಗಳೆಲ್ಲನೂ ಕಿತ್ತು ಅದ್ರ ಬುಡಕ್ಕೆ ಹಾಕಿದ್ದೀನಿ. ಇದು ಇವತ್ತಿನ ಕೆಲಸ. ನನ್ನ ಈ ಹೊಸ ಜೀವನ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಮುಗಿಸ್ತೀನಿ. Take care, bye bye.